ಹಾಯ್ ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ ಶಬೀರ್ ಮಾತಾಡಕ್ತೀನಿ. ನೋಡ್ರಿ, ಇವತ್ತು ಅಚಾನಕ್ಕಾಗಿ ಕಾಲೇಜ್ ಬಿಟ್ಟು ಒಂದು ಎರಡು ವಾರ ಆಯ್ತು ಆರಾಮಿರ್ಲಾರ್ಕ. ಸೊ ಅದ್ರಾಗ ಮನೆ ಬೇರೆ ಕಟ್ಸಾಕ್ತೀವಿ. ಸೊ ಅದರಿಂದ ಇವತ್ತು ಮನೆಗೆ ಆ ಕಿಟಕಿಗೆ ಬಣ್ಣ ಹಚ್ಬೇಕಾಗಿತ್ತು. ಸೊ ಅದಕ್ಕಾಗಿ ಇವತ್ತು ಬಣ್ಣ ತೊಗೊಂಡ ಮನೆ ಕಡೆ ಹೊಂಟೀನಿ. ಹಂಗೆ ಅಚಾನಕ್ಕಾಗಿ ಒಂದು ವಿಡಿಯೋ ಮಾಡ್ಬೇಕಂತ ಅನ್ನಿಸ್ತಿ. ಸೊ ಅದಕ್ಕೆ ಹೋಗೋಣಂತ ಬರ್ರಿ. ಇವತ್ತು ಪೇಂಟ್ ಹಚ್ಚಿ ಏನೇನು ಮಾಡ್ತೀನಿ ಅಂತ ಈ ವಿಡಿಯೋದಾಗ ತೋರಿಸ್ತೀನಿ. ಬರ್ರಿ, ಇವತ್ತು ನಮ್ಮ ಹೊಸ ಮನೆಗೆ ಹೋಗೋಣಂತ. ನೋಡ್ರಿ, ಇದು ನಾವು ಈಗ ಕಟ್ಟಾಕ್ತಿರುವಂಥ ಹೊಸ ಮನೆ. ಸೊ ಸಿಕ್ ಸಿಕ್ಕಾಪಟ್ಟೆ ಲ್ಯಾಕ್ಸ್ ಗಟ್ಟಲೆ ಖರ್ಚಾಗ್ತೈತಿ. ನೋಡ್ರಿ, ಸದ್ಯ ಈಗ ಕಾಲಮನ್ನ ಹಾಕಾಕತ್ತಾರ. ಇಷ್ಟು ಬಿಟ್ರೆ ಇದು ನಮ್ಮ ಮನೆ. ಇದೊಂದು ಹಾಲು ಮತ್ತು ಇದೊಂದು ಬೆಡ್ರೂಮು. ಹಿಂಗೆ ಬಂದರೆ ಇದು ಕಿಚನ್ ರೂಮು. ಇಷ್ಟು ಬಂದರೆ ಇದು ಬಾತ್ರೂಮ್. ಸೊ ಇದಿಷ್ಟು ನಮ್ಮ ಮನೆ ರೀ. ಹಾಂ, ಮತ್ತು ಇದನ್ನು ಬಿಟ್ಟು ಆ ಕಡೆ ಸೈಡಕ್ಕೆ ಅಲ್ಲಿ ಒಂದು ರೂಮ್ ಕಟ್ಸಾಕ್ತೀವಿ. ಸೊ ಅದು ಯಾವುದಕ್ಕಪ್ಪ ಅಂತಂದ್ರೆ ದನ ಕರ ಆಡು ಮರಿಗಳನ್ನು ಕಟ್ಟಾಕಂತೇಳಿ. ಸೊ ಇವತ್ತು ಅಲ್ಲಿ ಕಿಟಕಿ ಹಾಕಿಸ್ಬೇಕಿತ್ತು. ಸೊ ಆ ಕಿಟಕಿಗೆ ಇವತ್ತು ಬಣ್ಣ ಹಚ್ಬೇಕೈತಿ. ಸೊ ಬರ್ರಿ ಹೋಗೋಣಂತ. ನೋಡ್ರಿ, ಈ ಮನೆ ಮಗ್ಲ್ದಾಗ ಸೊ ಇಲ್ಲೊಂದು ರೂಮ್ ಕಟ್ಸೀವಿ. ಸೊ ಇದಕ್ಕೆ ನಾರ್ಮಲ್ ಆಗಿ ಪತ್ರಾಸ್ ಹಾಕಿವಿ. ಸೊ ಇದ್ರ ಒಳಗೆ ಬಂದ್ರೆ ಹದಿನೈದು ಹದಿನೈದು ಫೂಟ್ ಮನೆ ಕಟ್ಸೀವಿ. ಇದೊಂದು ರೂಮ್ ಕಟ್ಸೀವಿ. ಸೊ ಈ ಎರಡು ಕಿಟಕಿಗೆ ಈ ಕೆಬಿನ್ ಕಿಟಕಿ ಪ್ಯಾ ಫಿಕ್ಸ್ ಮಾಡಿಸ್ಬೇಕಂತೇಳಿ ಇವತ್ತು ಮುಂಜಾನೆ ಹೋಗಿ ತೊಗೊಂಡು ಬಂದೀವಿ. ಸೊ ಇವತ್ತು ಈ ಎರಡು ಕಿಟಕಿಗೆ ಪೇಂಟ್ ಮಾಡೋಣಂತ ಬರ್ರಿ. ನೋಡ್ರಿ, ಪೇಂಟ್ ಮಾಡೋದಕ್ಕೆ ಹೇಳಿ ನಾನು ನಮ್ಮಪ್ಪಾರು ಒಂದು ತಿನ್ನರ ಮತ್ತು ಒಂದು ರೆಡ್ ಕಲರ್ ಪ್ರೈಮರ್ ತೊಗೊಂಡು ಬಂದಾರತ್ತ. ಸೊ ಇದು ಯಾವ ಕಲರ್ ಐತೆ ಅಂತೇಳಿ ನೋಡೋಣಂತ, ನಾವು ನೋಡಿಲ್ಲ. ಸೊ ಇದು ಹಳೇದೊಂದು ಕುಂಚಿತ್ತು ಮನ್ಯಾಗ, ಇಷ್ಟು ದಿನ ಇದೆಲ್ಲ ಗಟ್ಟಿ ಆಗಿಬಿಟ್ಟಿತ್ತು. ಸೊ ಒಂದು ಕೊಟ್ಟಿ ಕೊಟ್ಟಿ ಈ ಥರ ಮಾಡ್ಕೊಂಡು ಬಂದೀನಿ. ಬರ್ರಿ ಮಿಕ್ಸ್ ಮಾಡೋಣಂತ. ಈ ಕಿಟಕಿ ನಾವು ಅಂದ್ಕೊಂಡಷ್ಟು ಹಗರಿಲ್ಲ, ಇವು ಮೆಟಲ್ದು ಅದಾವ. ಸಿಕ್ಕಾಪಟ್ಟಿ ಅಂದ್ರೆ ಸಿಕ್ಕಾಪಟ್ಟಿ ವಜ್ಜ ಇದಾವ. ಇವಕ್ಕೆಲ್ಲ ಹಂಗೆ ನೋಡಿ ತೂಕದ ಮೇಲೆ ರೊಕ್ಕ ಕೊಟ್ರೆ ಆಲ್ಮೋಸ್ಟ್ ಆಲ್ ನಾ ಅನ್ಕೊಂಡಿರೋ ಪ್ರಕಾರ ಈ ಮನೆಯೊಳಗೆ ನಮಗೆ ಟೋಟಲ್ ಆಗಿ ಎಂಟು ಕಿಟಕಿ ಅದಾವ. ಎಂಟು ಕಿಟಕಿ ಸೇರಿ ಈತ ಕಬ್ಬಿಣ ಮಾಡೋರಿಗೆ ಎಲ್ಲ ಸೇರಿ I think ಈ ಮತ್ತು ಕಿಟಕಿ ಹೊಳ್ಳೆ ಆಮೇಲೆ ಕಿಟಕಿ ಗ್ಲಾಸ್ ಎಲ್ಲ ಹಾಕಿಸ್ಬೇಕಪ್ಪ ಅಂತಂದ್ರೆ I think ಕನಿಷ್ಠ ಅಂದರೂ ಮಿನಿಮಮ್ ಒಂದು ಐವತ್ತು ಸಾವಿರ ಖರ್ಚು ಬರ್ಬೋದಂತ ನಾ ಅನ್ಕೊಂಡಿನಿ. ಎಷ್ಟಾಗ್ಬೋದು ಆಮೇಲೆ ನೋಡೋಣಂತ. ಈ ತಿನ್ನರನ್ನು ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗೆ ಹೇಳಬೇಕಪ್ಪ ಅಂತಂದ್ರೆ ಈ ಒಂದು ಸಣ್ಣದೊಂದು ಸೆಲ್ಫಿ ಸ್ಟಿಕ್ ತರಿಸಿದ್ನಿ ಮೊನ್ನೆ. ಇದ್ರ ಫೋಟೋ ನಾನು ನಿಮ್ಗೆ ಹಾಕಿದ್ನಿ, ಬಹುಶಃ ಇದ್ರ ರೇಟ್ನು ಗೆಸ್ ಮಾಡಿರಿ ಅಂತ ಹೇಳಿದ್ನಿ. ಕೆಲವೊಬ್ಬರು ಕರೆಕ್ಟನ್ನು ಹೇಳ್ಯಾರ. ಸೊ ಇದನ್ನು ಆಮೇಲೆ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ, ಎಷ್ಟು ರೂಪಾಯಿ ಏನು ಎಂತ ಅಂತೇಳಿ ಫ್ಲಿಪ್ಕಾರ್ಟ್ ಒಳಗೆ ತರ್ಸೀನಿ. ಸೊ ಇದನ್ನು ಆಮೇಲೆ ನೋಡೋಣಂತ. ಆ್ಯಕ್ಚುಲಿ ನನಗೆ ಈ ಈ Vlogs ಮಾಡೋಕೆ ಮತ್ತು ಒಳ್ಳೆ ಅಂತ ಇಂಥ ಕೆಲವೊಂದಿಷ್ಟು ವೀಡಿಯೋಗಳು ಮಾಡ್ಬೇಕಂತೇಳಿ ಅನ್ನಿಸ್ತು. ಸೊ ಅದ್ರ ಸಲಾಗಿ ಇದನ್ನ ತರ್ಸೀನಿ. ಫಸ್ಟ್ ಟೈಮ್ ನಾ ಯಾವತ್ತಾದರೂ ಈ ಯೂಟ್ಯೂಬ್ಗೆ ಅಥವಾ ಫೇಸ್ಬುಕ್ಗೋಸ್ಕರ ಏನಾದರೂ ಒಂದು ರೂಪಾಯಿ ಅಥವಾ ನೂರು ರೂಪಾಯಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ನಿ ಅಂದ್ರೆ ಅದು ಫಸ್ಟ್ ಟೈಮ್ ಈ ಸೆಲ್ಫಿ ಸ್ಟಿಕ್ಕಿಗೆ ವಿತೌಟ್ ಎನಿ ಪೇಮೆಂಟ್. ಬರ್ರಿ ಇದನ್ನು ತೆಗೆದು ಪಕ್ಕಕ್ಕೆ ಇಡೋಣಂತ, ಈಗ ಕೆಲಸ ಮಾಡೋಣಂತ. ಒಬ್ಬ ವ್ಯಕ್ತಿ ಮನೆ ಕಟ್ಟಾಕತ್ತಿದ ಮೇಲೆ ನೂರೆಂಟು ಅನುಭವಗಳಾಗ್ತಾವೆ. ಸೊ ಗೊತ್ತಿರ್ಲಾರ್ದ ಅನೇಕ ವಿಚಾರಗಳು ಗೊತ್ತಾಕಾವ ಅಂತೇಳಿ ನನಗನ್ಸೈತಿ. ಸೊ ನೀವೇನು ಹೇಳ್ತೀರಿ? ಫಾರ್ ಎಕ್ಸಾಂಪಲ್, ಅಕಸ್ಮಾತ್ ಒಬ್ಬ ಮನೆ ವ್ಯಕ್ತಿ ಮನೆ ಕಟ್ಟಾಕ್ತಿದ್ದಪ್ಪ ಅಂತಂದ್ರೆ ಕೆಲವೊಮ್ಮೆ ಗೌಂಡಿ ಕೈಯಾಗ ಕೆಲಸ ಮಾಡ್ಬೇಕಾಕತಿ, ಕೆಲವೊಮ್ಮೆ ಸೊ ಈ ಥರ ಪೇಂಟ್ ಹಚ್ಬೇಕಾಕತಿ, ಕೆಲವೊಮ್ಮೆ ಮನೆ ಬಗ್ಗೆ ಏನಾದ್ರು ಕಾರ್ಪೆಂಟ್ರಿ ಕೆಲಸ ಮಾಡೋರ ಕಡೆ ಕೆಲಸ ಮಾಡ್ಬೇಕಾಕತಿ. ಸೊ ಸಾಕಷ್ಟು ಅನುಭವಗಳಾಗ್ತವೆ. ಮತ್ತು ಅಷ್ಟೇ ಅಲ್ಲ, ಈ ಅನೇಕ ವಸ್ತುಗಳ ರೇಟು ಗೊತ್ತಾಕೈತಿ. ಫಾರ್ ಎಕ್ಸಾಂಪಲ್, ಮುಂಚೆ ನಮಗೆ ಇಟ್ಟಂಗಿಗೆ ರೇಟ್ ಎಷ್ಟೈತೆ ಅಂತೇಳಿ ಗೊತ್ತಿರಲಿಲ್ಲ, ಹಂಗೆ ಒಂದು ಮರಳಿಗೆ ರೇಟ್ ಎಷ್ಟಾಯ್ತು ಗೊತ್ತಿರಲಿಲ್ಲ. ಸೊ ಅದ್ರ ಕ್ವಾಲಿಟಿ ಮತ್ತು ಯಾವ ಥರ ತೊಗೋಬೇಕು, ಎಂಥವು ಕೊಂಡ್ಕೋಬೇಕು, ಅನೇಕ ವ್ಯವಹಾರಗಳು, ಅನೇಕ ವ್ಯಕ್ತಿಗಳ ಪರಿಚಯ ಆಕೈತಿ. ಸೊ ಈ ಥರ ಒಂದು ಮನೆ ಕಟ್ಟಾಕತ್ತಿದ ಮೇಲೆ ಮನುಷ್ಯಾಗ ಸಾಕಷ್ಟು ಅನುಭವಗಳಾಕೈತಿ ಅಂತೇಳಿ ನನಗೆ ಅನ್ಸೈತಿ.
ಸೊ ನೋಡ್ರಿ, ಈ ಥರ ಪೇಂಟ್ ಮಾಡಾಕತ್ತೀನಿ. ಸೊ ಸೈಡ್ ಬೈ ಸೈಡ್, ಯಾಕಪ್ಪ ಅಂತಂದ್ರೆ ಹಾಂ ಇಲ್ಲಿ ಇವನು ಫಿಕ್ಸ್ ಮಾಡಿದಾಗ ಇವು ಏನು ಈ ಬಾಜುಗಳದಾವಲ್ರಿ, ಇವು ಈ ಸೈಡಿಗೆ ಫಿಕ್ಸ್ ಆಗ್ತಾವೆ. ಸೊ ಇವು ಆಮೇಲೆ ಫಿಕ್ಸ್ ಮಾಡಿದ ಮೇಲೆ ಇವು ಪೇಂಟ್ ಹಚ್ಚಕ್ಕೆ ಬರಂಗಿಲ್ಲ. ಸೊ ಅದಕ್ಕೆ ಇವಕ್ಕಷ್ಟೇ ಹಚ್ಚಾಕ್ತೀನಿ. ಆಮೇಲೆ ಇವು ಒಳಗಿಂದಕ್ಕೆಲ್ಲ ಕರಿ ಕಲರ್ ಪೇಂಟ್ ಮಾಡ್ಬೇಕಂತೇಳಿ ಉದ್ದೇಶ ಐತಿ. ಸೊ ಹಿಂಗೆ ಹಚ್ಚಾಕತ್ತೀನಿ. ಪೂರ್ತಿ ಕೆಲಸ ಕಂಪ್ಲೀಟ್ ಮಾಡಿ ಆಮೇಲೆ ಸಿಗ್ತೀನಿ. ಸೊ ಗೈಸ್, ಫೈನಲಿ ಒಂದು ಗಂಟೆ ಹನ್ನೆರಡು ನಿಮಿಷ ಆಯಿತು. ಸೊ ಅಷ್ಟರೊಳಗೆ ಇದನ್ನು ಇಷ್ಟು ಪೇಂಟ್ ಮಾಡೀನಿ. ಸೊ ಮತ್ತು ಇನ್ನೊಂದು ಕಿಟಕಿನ ಇಷ್ಟು ಪೇಂಟ್ ಮಾಡೀನಿ. ಆಲ್ಮೋಸ್ಟ್ ಇದನ್ನೆಲ್ಲ ಪೇಂಟ್ ಮಾಡಬೇಕಾಗಿತ್ತು ಇಲ್ಲಿ ಒಳಗಿನ ಸೈಡ, ಬಟ್ ಇದು ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದ್ರೆ ಇವು ಮೂಮೆಂಟ್ ಆಗಕತ್ತಾವ ರೀ. ಸೊ ನೋಡಿರಿ, ಹಿಂಗೆ ಮೂಮೆಂಟ್ ಆಗತ್ತವ. ಸೊ ಇದಕ್ಕೆ ಒಳಗಡೆ ಇಲ್ಲೆಲ್ಲ ವೆಲ್ಡಿಂಗ್ ಮಾಡಬೇಕೈತಿ. ಸೊ ಅದಕ್ಕೆ ಇದಿಷ್ಟು ಪೇಂಟ್ ಹಚ್ಚೋದು ಬಿಟ್ಟೀನಿ. ಸೊ ಹಾಂ, ಇನ್ನೂ ಅರ್ಧ ಕೆಲಸ ಐತಿ. ಸೊ ಅದನ್ನು ಬಿಡೋಣಂತ ಬರ್ರಿ. ಇವಾಗ ನಾನು ತರಿಸಿರುವಂಥ ಈ ಸೆಲ್ಫಿ ಸ್ಟಿಕ್ನ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಬರ್ರಿ, ಆ ಕಡೆ ರೂಮಿಗೆ ಹೋಗೋಣಂತ. ಇನ್ನೂ ಕೆಲಸ ಸಾಕಷ್ಟು ಐತಿ ನೋಡ್ರಿ. ಇವಕ್ಕೆಲ್ಲ ನಿನ್ನೆ ಹಾಕಿರುವಂಥ ಈ ಈ ಕಾಲಮ್ಗೆ ಬೇಸ್ ಹಾಕ್ಯಾರ. ಸೊ ಇವಕ್ಕೆಲ್ಲ ನೀರು ಹೊಡಿಬೇಕೈತಿ. ಬರ್ರಿ, ಇದನ್ನು ಓಪನ್ ಮಾಡ್ತೀನಿ. ಎಸ್, ಓಕೆ, ಬರ್ರಿ, ಇದನ್ನ ಓಪನ್ ಮಾಡ್ತೀನಿ. ನೋಡ್ರಿ, ಇದು ಬಾಕ್ಸು, ಇದೊಂದು ಕವರ್ ಹಾಕ್ಯಾರ. ಇದು ನೋಡ್ರಿ ಆ ಸೆಲ್ಫಿ ಸ್ಟಿಕ್ಕು. ಇದ್ರ ಜೊತೆ ಒಂದು ಚಾರ್ಜರ್ ಕೊಟ್ಟಾರ. ಸೊ ಇದು ಯಾವ್ದ್ರದಂತ ಆಮೇಲೆ ನೋಡೋಣ. ಸೊ ಇದು ಸೆಲ್ಫಿ ಸ್ಟಿಕ್ಕು, ಇಷ್ಟು ಓಪನ್ ಮಾಡ್ಬೋದು. ಮೂಮೆಂಟ್ ಕೊಟ್ಟಾರ, ಮೂಮೆಂಟ್ ಆಗತ್ತೆ ಫಿಕ್ಸ್ ಮಾಡ್ಕೊಳಕ್ಕೆ. I think ಇದನ್ನು ಮಲ್ಟಿಪಲ್ ಯೂಸ್ ಮಾಡ್ಕೋಬೋದಂತ ಅನ್ಕೊಂಡಿನಿ. ಯಾಕಪ್ಪ ಅಂತಂದ್ರೆ ಇವುಗಳಿಗೆ ಟ್ರೈಪಾಡ್ ಸ್ಟ್ಯಾಂಡಾಗಿ ಯೂಸ್ ಆಗತ್ತೆ ಇದು. ನೋಡ್ರಿ, ತ್ರೀ ಲೆಗ್ಸ್ ಅದಾವ ಇದಕ್ಕೆ. ಜೊತೆಗೆ ಬೇಕಾದಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಹ್ಞೂ ಆಯ್ತು ರೀ, ಲಾಸ್ಟ್ ಲೆಂತ್ ಇಷ್ಟು ಇದ್ರದ್ದು. ಮೂರು ಲೆಗ್ಸ್ ಅದಾವ, ಮೂಮೆಂಟ್ ಐತಿ ಮತ್ತು ಅಡ್ಡ ಮಾಡ್ಕೋಬೋದು ಬೇಕಪ್ಪ ಅಂತಂದ್ರೆ, ಬೇಡ ಅಂತಂದ್ರೆ ಉದ್ದಿಟ್ಕೋಬೋದು. ಸೊ ಇದ್ರ ಜೊತೆಗೆ ಇದೊಂದು ರಿಮೋಟ್ ಕೊಟ್ಟಾರ, ಈಗ ಕಾಣ್ಬೋದು ಅಂತ ಅನ್ಕೋತೀನಿ. ಈ ರಿಮೋಟ್ ಬಹುಶಃ ಇದ್ರೊಳಗೆ ಸೆಲ್ ಇರ್ಬೋದು ಅಂತ ಅನ್ಕೋತೀನಿ. ಭಾಳ ಅಂದ್ರೆ ಒಂದು ಐದು ಸಾವಿರದಿಂದ ಆರು ಸಾವಿರ ಫೋಟೋನ ಹೊಡಿಬೋದು ಒಂದು ಸೆಲ್ ಖಾಲಿ ಆಗೋದ್ರೊಳಗಡೆ. ಇದು ಮೋಸ್ಟ್ಲಿ ನಾವು ದೂರ ಇಟ್ಟು ಫೋಟೋ ಹೊಡಿಯುವಾಗತ್ತು ಯೂಸ್ ಆಗ್ಬೋದು ಅಂತ ಅನ್ಕೋತೀನಿ. ಸೊ ನಮ್ಮ ಮೊಬೈಲ್ಗಳಿಗೆ ಅದೆಲ್ಲ ಯೂಸ್ ಆಗೋದೇ ಇಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ಮೊಬೈಲ್ ಒಳಗಡೆ ಈ ಥರ ಕೈ ಮಾಡಿ ಶೇಕ್ ಮಾಡಿ ಅಥವಾ ನಾವು ಫೋಟೋ ಹೊಡಿಬೋದು. ಸೊ ಫೀಚರ್ ಇರುತ್ತೆ. ಸೊ ಅಷ್ಟೊಂದು ಯೂಸ್ ಇಲ್ಲ ಅಂತ ಅನ್ಕೋತೀನಿ. ಇದು ಇಷ್ಟು ಹೊರತುಪಡಿಸಿದ್ರೆ ಇಲ್ಲಿ ಲಾಸ್ಟ್ ಫೈನಲ್ ಒಂದು ಲೈಟ್ ಐತಿ. ಸೊ ಕಾಣ್ಬೋದಂತ ಅನ್ಕೋತೀನಿ. ಬೆಳಕೈತಿ, ಅದಕ್ಕೆ ಹತ್ತೋದಿಲ್ಲ. ಎರಡು ಪಾಯಿಂಟ್ ಐತಿ ಇದಕ್ಕೆ. ಮತ್ತು ಈ ಚಾರ್ಜರ್ ಯಾಕೆ ಕೊಟ್ಟಾರಪ್ಪ ಅಂತಂದ್ರೆ ನೋಡ್ರಿ, ಹಾಂ ಇದಕ್ಕೆ ಇಲ್ಲೇ ಚಾರ್ಜರ್ ಪಾಯಿಂಟ್ ಐತಿ. ಬೆಳಕಿನಾಗ ಎಷ್ಟ ಕಾಣ್ತೈತಿ, ಇಲ್ಲಿ ಚಾರ್ಜರ್ ಪಾಯಿಂಟ್ ಐತ್ರಿ ಇದಕ್ಕೆ. ಸೊ ಈ ಚಾರ್ಜರ್ ಪಾಯಿಂಟಿಗೆ ಯೂಸ್ ಆಗಲಿ ಅಂತೇಳಿ ಇದನ್ನು ಕೊಟ್ಟಾರ. ಈ ಪಿನ್ನನ್ನು ನಾವು ಇಲ್ಲಿ ಫಿಕ್ಸ್ ಮಾಡ್ಬೋದು. ಹ್ಞೂ ಈ ಥರ ಫಿಕ್ಸ್ ಮಾಡ್ಕೋಬೋದು. ಈ ಪಿನ್ನನ್ನು ನಾವು ಅಡಾಪ್ಟರ್ಗೆ ಹಾಕಿ ಚಾರ್ಜ್ ಮಾಡ್ಕೋಬೋದು ಅಂಥೇಳಿ ಹೇಳಿದರು. ಬಟ್ I think ಇದೇನು ಲೈಟ್ ಐತಲ್ರಿ, ಇದು ಅಷ್ಟೊಂದು ಹೈ ಕ್ವಾಲಿಟಿ ಇರಂಗಿಲ್ಲ. ಸೊ ಜಲ್ದಿನೇ ಹಾಳಾಗ್ಬೋದು. ಸೊ ಎಷ್ಟು ಯೂಸ್ ಆಗುತ್ತೋ ಅಷ್ಟು ಯೂಸ್ ಮಾಡ್ಕೊಳ್ಳೋದು. ಸೊ ಟೋಟಲ್ ಆಗಿ ಇದಕ್ಕೆ ನಾ ಕೊಟ್ಟಿರೋ ಅಮೌಂಟ್ ಎಷ್ಟಪ್ಪ ಅಂತಂದರೆ ಮೂರುನೂರ ಹತ್ತೊಂಬತ್ತು ರೂಪಾಯಿ. ವಿತ್ ಫ್ರೀ ಡೆಲಿವರಿ ಇತ್ತು, ತೊಗೊಂಡೀನಿ. ಬಟ್ ನಾ ಏನು ಇದನ್ನು ಸ್ಪಾನ್ಸರ್ಡ್ ವಿಡಿಯೋ ಮಾಡಾಕ್ತಿಲ್ಲ, ಸುಮ್ಮನೆ ತೋರಿಸ್ಬೇಕಂತ ಮಾಡಾಕ್ತೀನಿ. ಯಾವುದೂ ಪ್ರಮೋಷನ್ ವಿಡಿಯೋ ಏನಿಲ್ಲ, ತೊಗೊಂಡಿದ್ದೆ ನಿಮ್ಗೆ ತೋರಿಸ್ಬೇಕಂತೇಳಿ ಮಾಡಾಕತ್ತೀನಿ. ಸೊ ಇದನ್ನು ನಾ ಯಾಕೆ ತೊಗೊಂಡಿನಿಪ್ಪ ಅಂತಂದ್ರೆ ಯೂಟ್ಯೂಬ್ ವೀಡಿಯೋ ಆಗಿರ್ಬೋದು, ಫೇಸ್ಬುಕ್ ವೀಡಿಯೋ ಆಗಿರ್ಬೋದು. ಸೊ ಇವಾಗ ಇಟ್ಟು ಮಾಡಾಕ್ತೀನಲ್ರಿ, ಮಾಡ್ದೊಳಗೆ ಮುಖ ಸರಿ ಕಾಣಂಗಿಲ್ಲ, ಏನೂ ಸರಿ ಕಾಣಂಗಿಲ್ಲ. ಸೊ ಸ್ಟೇಬಲಾಗಿ ಇಡಾಕಂತೇಳಿ ಮತ್ತು ನನ್ನ ಜೊತೆ ಹೆಲ್ಪ್ ಮಾಡಾಕಂತೇಳಿ ಯಾರೂ ಇಲ್ಲ. ಸೊ ನಾ ನಾನು ಒಬ್ಬ ಇಟ್ಟು ವೀಡಿಯೋ ಮಾಡಬೇಕಾಗತ್ತಲ್ಲ. ಸೊ ಅವಾಗ ಯೂಸ್ ಆಗಲಿ. ಮತ್ತು ಬಹುಶಃ Vlogs ಅದು ಮಾಡುವಾಗ ಕ್ಯಾಮ್ರಾನ ಹಿಂಗೆ ಹಿಡ್ಕೊಂಡು ವೀಡಿಯೋ ಮಾಡೋಕೆ ಬರ್ತೈತೆ ಅಂತೇಳಿ ತೊಗೊಂಡಿನಿ. ಸೊ ನಿಮಗೇನು ಅನಿಸ್ತೈತಿ? ಇದ್ರ ಟೋಟಲ್ ಅಮೌಂಟು ಮೂರುನೂರ ಹತ್ತೊಂಬತ್ತು ರೂಪಾಯಿ. ಸೊ ಇದ್ರ ಕ್ವಾಲಿಟಿಗೂ ಇದ್ರ ಅಮೌಂಟಿಗೂ ಕರೆಕ್ಟ್ ಐತೋ ಇಲ್ಲೋ ಅಂತ ನೀವು ತಿಳಿಸ್ರಿ. ಇವತ್ತು ಈ ವಿಷಯ ಇಟ್ಕೊಂಡು ಈ ಇದನ್ನು ಯೂಸ್ ಮಾಡಿಕೊಂಡು ಇವತ್ತೊಂದು ವೀಡಿಯೋ ಶೂಟ್ ಮಾಡಬೇಕೈತಿ. ಸೊ ಅದೇನಂತೇಳಿ ವಿಡಿಯೋ ಶೂಟ್ ಮಾಡಿ ಅಪ್ಲೋಡ್ ಮಾಡಿದ ಮೇಲೆ ನೀವೇ ನೋಡ್ರಿ, ಗೊತ್ತಾಕೈತಿ. ಇಂಟ್ರೆಸ್ಟಿಂಗ್ ವಿಡಿಯೋ ಐತಿ. ಆ್ಯಕ್ಚುಲಿ ನಮ್ಮ Mudhol ದವರು ನೋಡಲಿ ಅಂತೇಳಿ ಈ ವಿಡಿಯೋ ಮಾಡಕ್ಕೆ ಆ ಒಂದು ವಿಡಿಯೋ ಮಾಡಾಕತ್ತೀನಿ. ಸೊ ಆ ವಿಡಿಯೋನ ಎಡಿಟ್ ಮಾಡಿ ಬಹುಶಃ ನಾಳೆ ಅಥವಾ ನಾಡಿದ್ದು ಎರಡು ದಿನದೊಳಗಡೆ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋನೂ ಕೂಡ ಖಂಡಿತವಾಗಿ ನೋಡ್ರಿ ಅಂತ ಹೇಳ್ತೀನಿ. ಬಹುಶಃ ನಿಮ್ಗೆ ಬೇಕಪ್ಪ ಅಂತಂದ್ರೆ ಅವಾಗ ನಾ ಈ ವಿಡಿಯೋದೊಳಗೆ ಅದರ ಲಿಂಕನ್ನು ಹಾಕಿರ್ತೀನಿ. ಸೊ ನೋಡ್ರಿ, ವಿಡಿಯೋ ಮಾಡೋದು ಮುಗೀತು. ಸೊ ಆ ವಿಡಿಯೋನ ಎಡಿಟ್ ಮಾಡಿ ಒಂದು ಅಥವಾ ಒಂದರಿಂದ ಎರಡು ದಿನದೊಳಗಡೆ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಖಂಡಿತ ಈ ವಿಡಿಯೋನ ನೀವು ನೋಡಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಬನ್ನಿ. ಇವಾಗ ಮಧ್ಯಾಹ್ನ ಎರಡು ಗಂಟೆ ಆಗ್ತಾಯಿದೆ, ಎಲ್ಲ ಕೆಲಸ ಮುಗೀತು. ಮನೆಗೆ ಹೋಗಿ ಊಟ ಮಾಡೋಣಂತ ಬರ್ರಿ.